ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ಹಿಂದಿನ ಎಲ್ಲ ಎಪಿಸೋಡ್ಗಳಲ್ಲೂ ತಿಳಿಸಿರ್ತಕ್ಕಂಥ ವಿಷಯಗಳು ನಿಮ್ಗೆ ಅರ್ಥವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥವಾಗಿಲ್ಲದೆ ಇರತಕ್ಕಂಥ ವಿಷಯಗಳಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ ಮತ್ತು ಇದೇ ಎಪಿಸೋಡ್ನಲ್ಲಿ ಬರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ತಿಳಿಸ್ಬೋದು. ಸ್ನೇಹಿತರೆ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಏನಕ್ಕೆ ಅಂತಂದರೆ, ಸಂಕ್ಷಿಪ್ತವಾದ ಸರಳವಾದ ಮನೆಯಲ್ಲೇ ಸಿಗ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ನಾವು ಮನೆಮದ್ದನ್ನು ತಯಾರು ಮಾಡ್ಬೋದು ಮತ್ತು ನಮ್ಮ ಸುತ್ತಮುತ್ತಲ ಸಿಗ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ನಾವು ಆರೋಗ್ಯದ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಮತ್ತು ಆರೋಗ್ಯವಂತರಾಗಿ ಇರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಸರಳವಾದ ಮಾಹಿತಿಯನ್ನು ನೀಡ್ತಕ್ಕಂಥ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಸ್ನೇಹಿತರೆ, ಈ ದಿವಸ ಮನೆಯಲ್ಲಿ ಇರ್ತಕ್ಕಂಥ ವೈರಸ್ಗಳನ್ನು, ಇಲ್ಲ ಮನೆಯಲ್ಲಿ ಯಾವುದೋ ಪ್ರಾಣಿ ಸತ್ತಿರುತ್ತೆ, ಇಲ್ಲ ಮನುಷ್ಯರು ಸತ್ತಿರ್ತಾರೆ ಮತ್ತು ತುಂಬ ಗಾಳಿ ಆಡದೇ ಇರತಕ್ಕಂಥ ಮನೆ. ಈಗ ಬೆಂಗಳೂರು ಪ್ರದೇಶಗಳಲ್ಲಿ ತುಂಬ ಜಾಗ ಕಿರಿದಾಗಿರ್ತಕ್ಕಂಥ ಜಾಗದಲ್ಲಿ ವಾಸಿಸ್ತಕ್ಕಂಥ ಜನಗಳು ತುಂಬ ಅತಿ ಹೆಚ್ಚಾಗಿ ಕಂಡು ಬರ್ತೀವಿ ನಾವು. ಈ ಒಂದು ಸಮಸ್ಯೆ ಇರ್ತಕ್ಕಂಥ ಮನೆಗಳಲ್ಲಿ ಗಾಳಿ ಸರಿಯಾಗಿ ಆಡ್ತಾ ಇಲ್ಲ, ಬೆಳಕು ಸರಿಯಾಗಿ ಬರ್ತಾ ಇಲ್ಲ, ಮನೆಯಲ್ಲಿ ಎಲ್ಲರಿಗೂ ಪದೇ ಪದೇ ಕೆಮ್ಮು, ಜ್ವರ, ನೆಗಡಿ, ಆರೋಗ್ಯ ಅದಕ್ಕಿರ್ತಕ್ಕಂಥ ತುಂಬ ಸಮಸ್ಯೆಗಳು ಇರ್ತಕ್ಕಂಥ ಮನೆಗಳು ಇದ್ದರೆ ಅಲ್ಲಿ ಅತಿ ಹೆಚ್ಚಾಗಿ ವೈರಸ್ಗಳ ಸಮಸ್ಯೆ ಇದೆ ಅಂತ ನಾವು ತಿಳ್ಕೋಬೇಕು. ಅಂದರೆ ಮನೆಯಲ್ಲಿ ಇರ್ತಕ್ಕಂಥ ವಾತಾವರಣ ಮತ್ತು ಗಾಳಿ ಸರಿಯಾಗಿಲ್ಲ, ಅದರಿಂದ ನಮ್ಮ ಮನೆಯಲ್ಲಿ ಅವಾಗವಾಗ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ, ಜನಗಳಿಗೆ, ಸದಸ್ಯರಿಗೆ ಆರೋಗ್ಯದ ಸಮಸ್ಯೆ ಬರ್ತಾ ಇದೆ ಅಂತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮನೇಲಿರ್ತಕ್ಕಂಥ ವೈರಸ್ಗಳನ್ನು ಯಾವ ರೀತಿ ನಾವು ಹೊರಗಡೆ ಓಡಿಸ್ಬೋದು ಅನ್ನೋದಕ್ಕೆ ಒಂದು ಸರಳವಾದ ಮನೆ ಮದ್ದನ್ನು ಮಾಡಿ ಇವತ್ತು ತಿಳ್ಕೊಳ್ಳೋಣ. ಸೊ ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅಂತಂದರೆ, ದೇವರು ಪೂಜೆ ಮಾಡಿ ಸಾಂಬ್ರಾಣಿ ಹೊಗೆಯನ್ನು ಹಾಕ್ತಾಯಿದ್ರು. ಸೊ ಅದು ಏನಾಗ್ತಾಯಿತ್ತು ಅಂತಂದರೆ, ಇಂಗಾಲದ ಡೈಆಕ್ಸೈಡ್ ಇರ್ತಕ್ಕಂಥ ಏನು ಬೇಡದೇ ಇರತಕ್ಕಂಥ ಗಾಳಿ ವಾತಾವರಣ, ಮನೆಯ ವಾತಾವರಣದಲ್ಲಿ ಸೇರಿಕೊಂಡಾಗ ಆ ಬಿಸಿ ಗಾಳಿಯನ್ನು ಸಾಂಬ್ರಾಣಿ ಜೊತೆಯಲ್ಲಿ ಆಗ್ತಕ್ಕಂಥ ಬಿಸಿ ಗಾಳಿ ಆ ಒಂದು ಹೊಗೆ, ಆ ಒಂದು ಶಾಖ ಮೇಲ್ಗಡೆ ಅದನ್ನು ತೆಗೆದುಕೊಂಡೋಗಿ ಹೊರಗಡೆ ಬಿಡ್ತಾಯಿತ್ತು ಅಂತ ಒಂದು ವೈಜ್ಞಾನಿಕವಾದ ಕಾರಣ ಇತ್ತು ಸಾಂಬ್ರಾಣಿ ಹೊಗೆ ಹಾಕೋದ್ರಿಂದ. ಈಗ ನಾವು ವೈರಸ್ಸನ್ನು ಓಡಿಸೋದಕ್ಕೆ ಯಾವ ರೀತಿ ಒಂದು ಹೊಗೆಯನ್ನು ಹಾಕಿ, ಯಾವ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಒಂದು ಹೊಗೆಯನ್ನು ಹಾಕಿದರೆ ನಮ್ಮ ಮನೇಲಿರ್ತಕ್ಕಂಥ ವೈರಸ್ಸುಗಳು ಮನೆಯಿಂದ ದೂರ ಹೋಗ್ತವೆ, ಮನೆಯಿಂದ ಹೊರಗಡೆ ಹೋಗ್ತವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ವೀಕ್ಷಕರೇ, ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಇಷ್ಟೇ. ಕಲ್ಲುಪ್ಪು, ನಾವು ಅಡುಗೆಗೆ ಬಳಸ್ತಕ್ಕಂಥ ಕಲ್ಲುಪ್ಪು ಮತ್ತು ಬಜೆ. ಬಜೆ ನಿಮಗೆಲ್ಲರಿಗೂ ಗೊತ್ತು, ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. ಇದನ್ನು ಪುಡಿ ಮಾಡ್ಕೋಬೇಕು, ಕಲ್ಲುಪ್ಪನ್ನು ಪುಡಿ ಮಾಡ್ಕೋಬೇಕು. ಮತ್ತು ಸಾಸಿವೆ, ಸಾಸಿವೆ ಹಾಗೆ ಇದ್ದರೆ ಒಳ್ಳೆಯದು, ಪುಡಿ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಮತ್ತು ಬೇವಿನ ಎಲೆಗಳು, ಒಣಗಿರ್ತಕ್ಕಂಥ ಬೇವಿನ ಎಲೆ, ಬೇವಿನ ಎಲೆಯನ್ನು ತಂದು ಮನೆಯಲ್ಲಿ ಒಣಗಿಸಿ ಇಟ್ಕೋಬೇಕು. ಇದು ತುಂಬ ಹಲವು ಔಷಧಿಗಳಿಗೆ ನಮಗೆ ಉಪಯೋಗಕ್ಕೆ ಬರ್ತಕ್ಕಂಥ ಒಂದು ಗಿಡಮೂಲಿಕೆ. ಈ ನಾಲ್ಕು ಪದಾರ್ಥಗಳನ್ನು ತೆಗೆದುಕೊಂಡು ಬೇವಿನ ಎಲೆನ ಪುಡಿ ಮಾಡ್ಕೊಂಡಿರಬೇಕು, ಬಜೆಯನ್ನು ಸ್ವಲ್ಪ ಬಿಸಿ ಮಾಡಿ ಪುಡಿ ಮಾಡಬೇಕು, ಆವಾಗ ತುಂಬ ನುಣ್ಣಗೆ ಪುಡಿ ಆಗುತ್ತೆ. ಮತ್ತು ಕಲ್ಲುಪ್ಪನ್ನು ಪುಡಿ ಮಾಡ್ಕೋಬೇಕು. ಕಲ್ಲುಪ್ಪನ್ನು ಪುಡಿ ಮಾಡಿಕೊಂಡ್ರೂ ಆಗುತ್ತೆ, ಮಾಡದೇ ಇದ್ದರೂ ಆಗುತ್ತೆ. ಸಾಸಿವೆ, ಕಲ್ಲುಪ್ಪು, ಬಜೆಯ ಪುಡಿ ಮತ್ತು ಬೇವಿನ ಎಲೆಯ ಒಣಗಿರ್ತಕ್ಕಂಥ ಬೇವಿನ ಎಲೆಯ ಪುಡಿ. ಇದನ್ನು ನಾವು ಸಾಂಬ್ರಾಣಿಯನ್ನು ಯಾವ ರೀತಿ ಹೊಗೆ ಹಾಕ್ತೀವಿ, ಕೆಂಡದ ಮೇಲೆ ಹಾಕ್ಬೋದು. ಇಲ್ಲ ಅಂತ ಅಂದರೆ ನಮ್ಮ ನಗರ ಪ್ರದೇಶದಲ್ಲಿ ಕೆಂಡ ಇಲ್ಲ ಅಂತ ಅಂದರೆ ಒಂದು ಪಾತ್ರೆ, ಒಂದು ಪ್ಲೇಟ್ ಮೇಲೆ, ಆ ಸ್ಟವ್ ಮೇಲೆ ಒಂದು ಪ್ಲೇಟನ್ನು ಇಟ್ಟು, ಒಂದು ಸಣ್ಣದಾಗಿರ್ತಕ್ಕಂಥ ಪ್ಲೇಟನ್ನು ಇಟ್ಟು, ಆ ಪ್ಲೇಟ್ ಕಾಯ್ದಾಗ ಅದ್ರ ಮೇಲೆ ಈ ಪುಡಿಗಳನ್ನು ಹಾಕಿದರೆ ಅದರಲ್ಲಿ ಹೊಗೆ ಬರುತ್ತೆ. ಈ ಹೊಗೆಯನ್ನು ಸಂಪೂರ್ಣವಾಗಿ ಮನೆಯ ಎಲ್ಲ ಕೋಣೆಗಳಿಗೆ, ಎಲ್ಲ ಮೂಲೆಗಳಿಗೆ ಹರಡುವಂತೆ ಮಾಡಿದ್ರೆ ಸಂಪೂರ್ಣವಾಗಿ ಮನೇಲಿರ್ತಕ್ಕಂಥ ವೈರಸ್ಸುಗಳು ಸಂಪೂರ್ಣವಾಗಿ ಮನೆಯಿಂದ ಹೊರಗಡೆ ಹೋಗ್ತವೆ, ಇಲ್ಲ ಅಂದರೆ ನಾಶವಾಗ್ತವೆ. ವೀಕ್ಷಕರೇ, ಸ್ನೇಹಿತರೆ, ಈ ಒಂದು ಔಷಧಿ, ಈ ಒಂದು ಗಿಡಮೂಲಿಕೆಯಿಂದ ಮತ್ತು ಮನೆಯಲ್ಲೇ ಬಳಸ್ತಕ್ಕಂಥ ಈ ಸಂಪೂರ್ಣವಾದ ಔಷಧಿಗಳ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ವೀಕ್ಷಕರೇ.